ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ವಚನಗಳ ಸೃಷ್ಟಿ. ಇಂದು ನಮ್ಮಲ್ಲಿ ಲಭ್ಯ ಇರತಕ್ಕಂಥ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ವಚನಗಳು ನಮ್ಮ ಅಮೂಲ್ಯ ಗ್ರಂಥ ಭಂಡಾರ, ಜ್ಞಾನದ ಭಂಡಾರ. ಈ ಜ್ಞಾನ ಭಂಡಾರ ಎಲ್ಲಿಂದ ಬಂತು ಅಂತಂದ್ರೆ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಅನುಭವ ಮಂಟಪದ ಅನುಭಾವದ ಮೂಸೆಯಿಂದ ಬಂದಂತ ವಚನ ಸಾಹಿತ್ಯ. ಹೀಗೆ ಬಸವಾನುಯಾಯಿಗಳು ತಿಳಿದುಕೊಂಡಿದ್ದರೆ, ಇನ್ನಿತರ ಕೆಲವರು ಅವರುಗಳು ಹೇಳುವುದೇನು ಅಂದ್ರೆ, ವಚನ ಸಾಹಿತ್ಯ ಈ ಇದೇ ಭಾರತ ಭೂಮಿಯಲ್ಲಿ ಬಸವಣ್ಣನವರಿಗೂ ಪೂರ್ವದಿಂದಲೂ ಇದ್ದಂಥ ಹಲವಾರು ಸಂಸ್ಕೃತ ಒಂದು ಕಾವ್ಯಗಳ, ಪುರಾಣಗಳ, ವೇದಗಳ, ತರ್ಕ, ಉಪನಿಷತ್ತು, ಶ್ರುತಿ, ಸ್ಮೃತಿ ಇವುಗಳಲ್ಲಿರ್ತಕ್ಕಂಥ ಜ್ಞಾನವನ್ನ ಶರಣರು Kannada ಸಾಹಿತ್ಯದಲ್ಲಿ ಕೊಟ್ಟಿದ್ದಾರೆ ಅಂತ. ಕ ಅದರಲ್ಲಿ ಮತ್ತೆ Kannada ದಲ್ಲಿ ಹೆಚ್ಚಿನ ಒಂದು ವಿಚಾರಗಳು ಇವರ ಸೃಷ್ಟಿ ಏನಿಲ್ಲ, ಅದರಲ್ಲಿ ಇವರ ಅನುಭವದ ವಿಚಾರಗಳೇನಿಲ್ಲ. ಇವೆಲ್ಲವೂ ಕೂಡ ಮೂಲದಲ್ಲಿ ಇದ್ದಂಥ ವಿಚಾರಗಳನ್ನ ಇಲ್ಲಿ ತಿಳಿಸಿ ಹೇಳಿದ Kannada ದ ಅಚ್ಚ Kannada ದಲ್ಲಿ ತಿಳಿಯಾಗಿ ಹೇಳಿದ್ದಾರೆ ಅಷ್ಟೇ ಅಂತಕ್ಕಂಥದ್ದು ಕೆಲವರ ವಾದ. ಯಾರು ವೇದಶಾಸ್ತ್ರಗಳನ್ನ ಯಾರು ನಂಬ್ತಾರಲ್ಲ ಅವರುಗಳ ವಾದ ಅದು. ಹಾಗಾದ್ರೆ ನಾವು ಈ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡೋದಾದ್ರೆ, ಶರಣರು ಅಲ್ಲಿಯ ಜ್ಞಾನವನ್ನ Kannada ದಲ್ಲಿ ಕೊಟ್ಟರ, ಸಂಸ್ಕೃತದ ಜ್ಞಾನವನ್ನ Kannada ದಲ್ಲಿ ಕೊಟ್ರ, ಅಥವಾ ಇವು Kannada ದಲ್ಲಿಯೇ ಸೃಷ್ಟಿಯಾದಂಥ ಭಾವ ವಿಕಾಸದ ಪುಷ್ಪಗಳ ಅಂತಕ್ಕಂಥ ವಿಚಾರವನ್ನ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕಾಗಿದೆ. ಇದರ ಅವಶ್ಯಕತೆ ಏನಿದೆ ಅಂತ ನಮಗೆ ಪ್ರಶ್ನೆ ಬರುತ್ತೆ. Kannada ದ, ಸಂಸ್ಕೃತದ ಯಾವ್ದಾದ್ರೇನು, ವಚನಗಳಂತೂ ಇದೆ, ಓದ್ಕೋಬಹುದು. ಈ ವಿಚಾರದ ನಮಗೆ ಅವಶ್ಯಕತೆ ಏನಿದೆ ಅಂತಕ್ಕಂಥದ್ದು ಕೆಲವರ ಮನಸ್ಸಿನಲ್ಲಿ ಬರಲೂಬಹುದು. ಇದಕ್ಕೆ ಅದರ ಅವಶ್ಯಕತೆ ಏನಿದೆ ಅಂದ್ರೆ, ನಾವು ವಚನಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ಇವು ಶರಣರ ಒಂದು ಹೃದಯದ ಗೀತೆಗಳು, ಅನುಭಾವದ ಗೀತೆಗಳು ಅಂತ ನಮಗೆ ಅರ್ಥ ಆದ್ರೆ ಆಗ ವಚನದ ಒಂದು ವಿಸ್ತಾರ ಬೇರೆ ಆಗುತ್ತೆ, ವಚನವನ್ನ ನಾವು ಅರಿಯುವ ವಿಸ್ತಾರ ಬೇರೆ ಆಗುತ್ತೆ. ವಚನಗಳು ಸಂಸ್ಕೃತದಿಂದ ಎರವಲು ಪಡೆದಂಥದ್ದು ಅಂತ ನಾವೇನಾದ್ರು ತಿಳ್ಕೊಂಡ್ರೆ ಆಗ ಅದನ್ನ ಅದರ ಅರಿವಿನ ವಿಕಾಸ ಬೇರೆ ಆಗುತ್ತೆ, ಸಂಪೂರ್ಣ ನಮ್ಮ ಪ್ರಜ್ಞೆಯ ವಿಕಾಸವೇ ಬೇರೆ ಬೇರೆ ಆಗುತ್ತೆ. ಹಾಗಾಗಿ ನಮ್ಮ ಪ್ರಜ್ಞಾ ವಿಕಾಸ ವಚನದೊಂದಿಗೆ ತಾಳೆ ಆಗಬೇಕು ಅಂದ್ರೆ, ವಚನದ ಒಟ್ಟಿಗೆ ಅದು ಇರಬೇಕು ಅಂದ್ರೆ ವಚನಗಳ ಮೂಲವನ್ನು ನಾವು ಅರಿಬೇಕಾಗುತ್ತೆ. ಹಾಗಾಗಿ ವಚನಗಳ ಮೂಲ ಯಾವುದು ಅಂತಕ್ಕಂಥದ್ದು ಅತ್ಯಂತ ಮುಖ್ಯ. ಯಾವುದು ವಚನಗಳ ಮೂಲ? ಹಾಗಾದ್ರೆ ಹನ್ನೆರಡನೇ ಶತಮಾನದಲ್ಲಿ ಸ್ವತಃ ಬಸವಣ್ಣನವರೇ ಮತ್ತು ಅವರ ಸಂಗಡಿಗರು, ಅತ್ಯಂತ ಆಪ್ತ ಒಂದು ನಿಕಟವರ್ತಿಗಳಾದಂಥ ಶರಣರುಗಳು ಬರೆದಿರ್ತಕ್ಕಂಥ ವಚನಗಳ ಆಧಾರದಲ್ಲಿ ನಾವು ಈ ಚಿಂತನೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಗುರು ಬಸವಣ್ಣನವರು ತಮ್ಮ ಪೂರ್ವದಲ್ಲಿ ಇದ್ದಂಥ ಸಾಹಿತ್ಯಗಳನ್ನ ಕುರಿತು ಏನು ಹೇಳಿದ್ದಾರೆ, ಅದರ ಬಗ್ಗೆ ಅವರ ಅಭಿಪ್ರಾಯ ಏನಾಗಿತ್ತು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡ್ರೆ ಆಗ ವಚನಗಳು ಎಲ್ಲಿಂದ ಉಗಮ ಆದ್ವು ಅಂತಕ್ಕಂಥದ್ದು ನಮಗೆ ಸ್ಪಷ್ಟನೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಈ ಒಂದು ವಚನ ಸಾಹಿತ್ಯದ ಸೃಷ್ಟಿ ಅಥವಾ ಅವರ ಪೂರ್ವದಲ್ಲಿ ಇದ್ದಂತ ಸಾಹಿತ್ಯಕ ಒಂದು ವಿಚಾರಗಳನ್ನ ಕುರಿತು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ನಾವು ತಿಳಿಯುವ ಪ್ರಯತ್ನವನ್ನ ಮಾಡೋಣ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಇದನ್ನ ಹೆಚ್ಚು ಜನಕ್ಕೆ ತಲುಪಿಸುವಲ್ಲಿ ಆ ನೆರವಾಗುವಂತೆ ಶೇರ್ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಗುರು ಬಸವಣ್ಣನವರ ಒಂದು ವಚನದೊಂದಿಗೆ ಪ್ರಾರಂಭವನ್ನ ಮಾಡೋಣ. ಬಸವಣ್ಣನವರು ತಮ್ಮ ಪೂರ್ವದಲ್ಲಿ ಬಂದಂಥ ವೇದಶಾಸ್ತ್ರ ಆಗಮಗಳ ಕುರಿತು ಏನ್ ಹೇಳ್ತಾ ಇದ್ದಾರೆ, ಅವರ ಅಭಿಪ್ರಾಯ ಏನು ಅದ್ರ ಬಗ್ಗೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಬಸವಣ್ಣನವರ ವಚನ ಈ ರೀತಿ ಇದೆ. ವೇದಶಾಸ್ತ್ರದವರ ಹಿರಿಯರೆನ್ನೆ, ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೆ, ಇವರು ಹಿರಿಯರುಗಳೇ, ಇವರಿಂದ ಅಧಿಕವ ಸಾಧಿಸುವರೇನು ಕಿರಿಯರೇ, ಇಂತು ವಿದ್ಯೆ ಗುಣ ಜ್ಞಾನ ಧರ್ಮ ಆಚಾರ ಶೀಲಂಗಳ ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು ಅಂತ ಒಂದು ವಚನದಲ್ಲಿ ಹೇಳ್ತಾ ಇದ್ದಾರೆ. ವೇದಶಾಸ್ತ್ರದವರು ಹಿರಿಯರು ಅಲ್ಲ, ಹಿರಿಯರು ಅಂತ ನಾನು ಕರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೆ, ಗೀತೆಗಳು ಅದು ಇದು ಅಂತ ಏನೇನೋ ಹೇಳ್ಕೊಂಡು ಹೋಗ್ತಾರಲ್ಲ, ಅವರನ್ನ ಹಿರಿಯರು ಅಂತ ನಾನು ಕರಿತೀನ, ಆ ಅದನ್ನೆಲ್ಲ ಬಲ್ಲಿದಂತವ್ರನ್ನ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಬಸವಣ್ಣವರು. ಇವರು ಹಿರಿಯರುಗಳೇ, ಇವರಿಂದ ಅಧಿಕವ ಸಾಧಿಸಿದ ಉಳ್ಳವರೇನು, ಬಿರು ಉಳಿದಂತವರೇನು ಕಿರಿಯರೇ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಯಾರು? ಇಂತು ವಿದ್ಯೆ ಗುಣ ಜ್ಞಾನ ಧರ್ಮ ಆಚಾರ ಶೀಲಂಗಳ ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು. ಯಾವ ಸಾಧನೆಯನ್ನ ಮಾಡ್ಬೇಕು ಅಂತ ಕರೆ ಕೊಡ್ತಾ ಇದ್ದಾರೆ ಅಂದ್ರೆ, ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಹೊರತು ವೇದದ ಸಾಧನೆಯನ್ನಾಗ್ಲಿ ಶಾಸ್ತ್ರದ ಸಾಧನೆಯನ್ನಾಗ್ಲಿ ಬಸವಣ್ಣನವರು ಇಲ್ಲಿ ಒಪ್ಪಿಕೊಳ್ತಾ ಇಲ್ಲ. ಎರಡನೇ ವಚನ ಬಸವಣ್ಣನವರದ್ದು ನೋಡಿ, ಶಾಸ್ತ್ರ ಘನವೆಂಬೆನೆ. ಯಾಕೆ ಆ ರೀತಿ ಹೇಳಿದ್ರು ಮೊದಲನೇ ವಚನದಲ್ಲಿ ಅಂತಂದ್ರೆ, ಈ ವಚನದಲ್ಲಿ ಅದಕ್ಕೆ ಸ್ಪಷ್ಟೀಕರಣ ಇದೆ. ಶಾಸ್ತ್ರ ಘನವೆಂಬೆನೆ ಕರ್ಮವ ಭಜಿಸುತ್ತಿದೆ, ವೇದ ಘನವೆಂಬೆನೆ ಪ್ರಾಣಿ ವಧೆಯ ಹೇಳುತ್ತಿದೆ, ಶ್ರುತಿ ಘನವೆಂಬೆನೆ ಮುಂದಿಟ್ಟು ಅರಸುತ್ತಿದೆ, ಅಲ್ಲೆಲ್ಲಿಯೂ ನೀವಿಲ್ಲದ ಕಾರಣ ತ್ರಿವಿಧ ದಾಸೋಹದಲ್ಲಲ್ಲದೆ ಕಾಣಬಾರದು ಕೂಡಲ ಸಂಗಮ ದೇವನ. ನೋಡಿ, ಕೂಡಲ ಸಂಗಮ ದೇವನನ್ನ ಅಂದ್ರೆ ಶಿವನನ್ನ, ಅಂದ್ರೆ ಲಿಂಗವನ್ನ, ಅಂದ್ರೆ ಪರತತ್ವವನ್ನ ಎಲ್ಲಿ ಕಾಣಬಹುದು ಅಂದ್ರೆ ತ್ರಿವಿಧ ದಾಸೋಹದಲ್ಲಲ್ಲದೆ ಇನ್ನೆಲ್ಲಿಯೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸ್ಪಷ್ಟವಾದಂತ ನುಡಿಗಳು ಇಲ್ಲಿವೆ. ಬಸವಣ್ಣನವರು ವೇದದಲ್ಲಿ ಶಿವನಿದ್ದ ಅದು ಇದು ಅಂತೇಳಿ ಹೇಳಿದ್ರು ಅಂತೇಳಿ ಇಂದಿನ ಕೆಲವು ವಾದಿಗಳು, ಪರವಾದಿಗಳು ಈ ರೀತಿ ವಾದ ಮಾಡ್ತಾರೆ. ಬಸವಣ್ಣವ್ರ ವಚನಕ್ಕಿಂತ ವಚನ ಬೇಕಾ ಹೇಳ್ತಾರೆ. ಶಾಸ್ತ್ರ ಘನವೆಂಬೆನೆ ಅದು ಬರೀ ಕರ್ಮವನ್ನೇ ಹೇಳ್ತಾ ಇದೆ, ಅದನ್ನ ಮಾಡು ಇದನ್ನ ಮಾಡು ಹೀಗ್ ಮಾಡು ಹಾಗ್ ಮಾಡು ಅಂತ ಕರ್ಮವನ್ನೇ ಹೇಳ್ತಾ ಇದೆ, ಕ್ರಿಯೆಗಳು, ಕೆಲಸಕ್ಕೆ ಬಾರದ ಕ್ರಿಯೆಗಳನ್ನ ಹೇಳ್ತಾ ಇದೆ. ವೇದ ಘನವೆಂಬೆನೆ ಪ್ರಾಣಿವಧೆಯ ಹೇಳುತ್ತಿದೆ. ವೇದಗಳಲ್ಲಿ ಅದ್ರ ಆ ಹೋಮ ಈ ಹೋಮ ಮಾಡ್ತಕ್ಕಂಥದ್ದು, ಅದಕ್ಕೆ ಪ್ರಾಣಿ ಬಲಿ ಕೊಡ್ತಕ್ಕಂಥದ್ದು, ಆ ಪ್ರಾಣಿ ವಧೆಯ ಹೇಳುತ್ತಿದೆ. ಶ್ರುತಿ ಘನವೆಂಬೆನೆ ಮುಂದಿಟ್ಟು ಅರಸುತ್ತಿದೆ. ಮುಂದಿಟ್ಟು ಅರಸೋದು ಅಂತಂದ್ರೆ ತನ್ನಿಂದ ಭಿನ್ನವಾಗಿಟ್ಟು ಅರಸ ಅರಸುವಂತದ್ದು. ಹಾಗಾಗಿ ಇಲ್ಲೆಲ್ಲಿಯೂ ನೀವಿಲ್ಲದ ಕಾರಣ, ಇವ್ಯಾವ ಶ್ರುತಿ ವೇದ ಆಗಮ ಇಲ್ಲೆಲ್ಲಿಯೂ ಕೂಡ ನೀವಿಲ್ಲದ ಕಾರಣ. ಹಾಗಾದ್ರೆ ನೀವೆಲ್ ನೀವು ಅಂತಂದ್ರೆ ಯಾರು? ಕೂಡಲ ಸಂಗಮ ದೇವ ಶಿವಚೈತನ್ಯ. ಆ ಶಿವಚೈತನ್ಯ ಇರುವುದು ಎಲ್ಲಿ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ, ಎಲ್ಲಿದೆ ಅಂತಾನೂ ಕೂಡ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ತ್ರಿವಿಧ ದಾಸೋಹದಲ್ಲಿ ಅಲ್ಲದೆ ಕಾಣಬಾರದು ಕೂಡಲ ಸಂಗಮ ದೇವನ. ನೀನು ದಾಸೋಹದಲ್ಲಿ ಮಾತ್ರ ಕಾಣ್ತೀಯ ದೇವ್ರೆ, ಅಲ್ಲಿ ಬಿಟ್ಟು ನೀನ್ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಸ್ಪಷ್ಟನೆ ಇನ್ಯಾವ ಬೇಕು? ಬಸವಣ್ಣನವರು ಶಿವನನ್ನ ಆರಾಧಿಸ್ತಾರೆ, ಸ್ಥಾವರವನ್ನ ಆರಾಧಿಸ್ತಾರೆ, ಕೂಡಲ ಸಂಗಮನನ್ನ ಆರಾಧಿಸ್ತಾರೆ ಅಂತಾರೆ. ಕೂಡಲ ಸಂಗಮನನ್ನ ಆರಾಧಿಸ್ಲಿಲ್ಲ. ಕೂಡಲ ಸಂಗಮದಲ್ಲಿ ಅವರು ಮಾಡಿದ್ದು ತ್ರಿವಿಧ ದಾಸೋಹ, ಕಾಯಕ ಮತ್ತೆ ದಾಸೋಹ, ಎರಡೇ ಮಂತ್ರಗಳು. ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರಲ್ಲ ಗುರು ಬಸವಣ್ಣನವರು. ಈ ವಿಚಾರಗಳನ್ನ ನಾವು ಸ್ಪಷ್ಟವಾಗಿ ಅರಿತುಕೊಳ್ಬೇಕಾಗಿದೆ. ಮುಂದೆ ಹೇಳ್ತಾರೆ, ವೇದ ವೇದಿಸಲರಿಯದೆ ಅಭೇದ್ಯ ಲಿಂಗವೆಂದು ನಡುನಡುಗಿತ್ತು, ಶಾಸ್ತ್ರ ಸಾಧಿಸಲರಿಯದೆ ಅಸಾಧ್ಯ ಲಿಂಗವೆಂದು ಸಾರುತ್ತೈದಾವೆ, ತರ್ಕ ತರ್ಕಿಸಲರಿಯದೆ ಅತರ್ಕ್ಯ ಲಿಂಗವೆಂದು ಮನಂಗೊಳ್ಳವು, ಆಗಮ ಗಮಿಸಲರಿಯದೆ ಅಗಮ್ಯ ಲಿಂಗವೆಂದು ಹೋದವು, ನರರು ಸುರರು ಅಂತುವ ಕಾಣರು, ನಮ್ಮ ಕೂಡಲ ಸಂಗನ ಪ್ರಮಾಣ ಶರಣಬಲ್ಲ. ನೋಡ್ರಿ, ವೇದಕ್ಕೆ ಅಭೇದ್ಯ, ಶಾಸ್ತ್ರಕ್ಕೆ ಅಗಮ್ಯ, ಆಗಮಕ್ಕೆ ಅಗಮ್ಯ, ಶಾಸ್ತ್ರಕ್ಕೆ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತರ್ಕಕ್ಕೆ ಅದು ತರ್ಕಕ್ಕೆ ನಿಲುಕ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾರಿಗ್ ಗೊತ್ತಿದೆ ಅಂದ್ರೆ ಕೂಡಲ ಸಂಗನ ಶರಣರಿಗೆ ಮಾತ್ರ ಆ ಶಿವದ ಗಮ್ಯ, ಅದರ ವಿಸ್ತಾರ ಎಲ್ಲವೂ ಗೊತ್ತಿರ್ತಕ್ಕಂಥದ್ದು ಕೂಡಲ ಸಂಗನ ಶರಣರಿಗೆ ಮಾತ್ರ ಅಂತ ಬಸವಣ್ಣವರು ಹೇಳ್ತಾ ಇದ್ದಾರೆ. ವೇದಗಳಿಗೆ ಗೊತ್ತು ಶಿವನ ಪ್ರಮಾಣ ಅಂತ ಎಲ್ಲೂ ಕೂಡ ಹೇಳಲಿಲ್ಲ ಬಸವಣ್ಣನವರು.
ಅಲ್ಲಿಗೆ ವಚನಗಳು ವೇದಗಳ ನಕಲು ಅಲ್ಲ, ಶಾಸ್ತ್ರಗಳ ನಕಲು ಅಲ್ಲ, ಶ್ರುತಿಯ ನಕಲು ಅಲ್ಲ, ಸ್ಮೃತಿಯ ನಕಲು ಅಲ್ಲ ಅಂತಕ್ಕಂಥದ್ದು ಬಸವಣ್ಣನವರ ವಚನಗಳಿಂದನೇ ನಮಗೆ ಸ್ಪಷ್ಟ ಆಗ್ತಾ ಇದೆ. ಇನ್ನು ಚನ್ನಬಸವಣ್ಣನವರು ಹೇಳ್ತಾರೆ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ಅಂತ ಕರೆಸ್ಕೊಂಡಂತ ಮಹಾ ಗುರುಗಳು sharana ಅವರು ಹೇಳ್ತಾ ಇದ್ದಾರೆ ಇಲ್ಲಿ, ವೇದವನೋದುವ ಅಣ್ಣಗಳು ನೀವು ಕೇಳಿರೋ, ವೇದ ವೇದಿಸಲಿಲ್ಲ, ಶಾಸ್ತ್ರ ಸಾಧಿಸಲಿಲ್ಲ, ಪುರಾಣ ಪೂರೈಸಲಿಲ್ಲ, ಆಗಮಕ್ಕೆ ಆದಿ ಇಲ್ಲ, ಇದು ಕಾರಣ ಆದ್ಯರಲ್ಲ, ವೇದ್ಯರಲ್ಲ, ಸಾಧ್ಯರಲ್ಲ, ಬರಿಯ ಹಿರಿಯರು ನೋಡ ಕೂಡಲ ಚನ್ನ ಸಂಗಮ ದೇವ. ವೇದವನ್ನು ಓದಿದವರು, ಶಾಸ್ತ್ರವನ್ನ ಕಲ್ತಂತವರು, ತರ್ಕವನ್ನ ಮಾಡಿದಂಥವ್ರು, ಆಗಮಗಳನ್ನ ನೋಡಿದಂಥವ್ರು, ಇವರೆಲ್ಲರೂ ಕೂಡ ಬರಿಯ ಹಿರಿಯರೇ ಹೊರತು, ವಯಸ್ಸಿನಲ್ಲಿ ಹಿರಿಯರೇ ಹೊರತು ಅವರು ವೇದ್ಯರಲ್ಲ, ಲಿಂಗವನ್ನ ವೇದಿಸಿದವರಲ್ಲ, ಸ ಲಿಂಗವನ್ನ ಸಾಧಿಸಿದವರಲ್ಲ ಅಂತಕ್ಕಂಥದ್ದು ಚನ್ನಬಸವಣ್ಣನವರ ಒಂದು ಸ್ಪಷ್ಟವಾದ ಅನುಭಾವದ ನುಡಿಗಳು. ಅಲ್ಲಮ ಪ್ರಭುದೇವರು ಕೂಡ ತಮ್ಮ ವಚನದಲ್ಲಿ ಹೀಗೆ ಹೇಳ್ತಾರೆ, ವೇದ ಘನವೆಂಬುದೊಂದು ಸಂಪಾದನೆ, ಶಾಸ್ತ್ರ ಘನವೆಂಬುದೊಂದು ಸಂಪಾದನೆ, ಪುರಾಣ ಘನವೆಂಬುದೊಂದು ಸಂಪಾದನೆ, ಆಗಮ ಘನವೆಂಬುದೊಂದು ಸಂಪಾದನೆ, ಅಹುದೆಂಬುದೊಂದು ಸಂಪಾದನೆ, ಅಲ್ಲವೆಂಬುದೊಂದು ಸಂಪಾದನೆ, ಗುಹೇಶ್ವರನೆಂಬ ಮಹಾಘನದ ನಿಜಾನುಭಾವ ಸಂಪಾದನೆಯ ಅರಿಯದ ಕಾರಣ ಹಲವು ಸಂಪಾದನೆಗಳಾದವು. ನೋಡಿ ಎಷ್ಟು ಸಂಪಾದನೆಗಳು ಅಂತ ಹೇಳ್ತಾರೆ ಅಂತಂದ್ರೆ, ಸಂಪಾದನೆ ಅಂತಂದ್ರೆ ಏನು? Collection of literature. ಸಂಪಾದನೆ ಅಂದ್ರೆ ಕಲೆಕ್ಷನ್ ಆಫ್ ಲಿಟ್ರೇಚರ್. ಯಾವುದು? ವೇದ ಕಲೆಕ್ಷನ್ ಆಫ್ ಲಿಟ್ರೇಚರ್, ಶಾಸ್ತ್ರ ಅದು ಅಷ್ಟೇ collection of all these literatures, ಪುರಾಣ, ಆಗಮ, ಅಹುದು ಅಲ್ಲ, ಇವೆಲ್ಲವೂ ಕೂಡ ಇದು ಹೀಗೆ ಅದು ಹಾಗೆ ಅಂತ ಎಲ್ಲವೂ ಕೂಡ ಒಂದೊಂದು ಸಂಪಾದನೆಗಳು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೇನು ವಿಶೇಷತೆ ಇಲ್ಲ ಅಂತ ಅದರ ಅರ್ಥ ಹೇಳ್ತಾ ಇದ್ದಾರೆ. ಮತ್ತೆ ಯಾವುದು ವಿಶೇಷ ಅಂತ ಹೇಳ್ತಾ ಇದ್ದಾರೆ ಪ್ರಭುದೇವರು ಅಂದ್ರೆ, ನಿಜಾನುಭಾವ ಸಂಪಾದನೆಯ ಅರಿಯದ ಕಾರಣ. ಇವು ನಿಜದ ಅನುಭವದ ಸಂಪಾದನೆ ಕೊರತೆ ಅಲ್ಲಿದೆ. ಯಾಕೆ ನಿಜದ ಅನುಭವದ ಸಂಪಾದನೆಯ ಕೊರತೆ ಇದೆ ಅಂದ್ರೆ, ಅವೆಲ್ಲ ಈ ರೀತಿ ಬಸವಣ್ಣನವರ ಕಾಲಘಟ್ಟದಲ್ಲಿ ಅನುಭವ ಮಂಟಪದಲ್ಲಿ ಚಿಂತಿಸಿ ತರ್ಕಿಸಿ ಜೀವನದ ಅನುಭವಗಳನ್ನ ತರ್ಕಕ್ಕೆ ಚಿಂತನೆಗೆ ಒಳಪಡಿಸಿ ಅದನ್ನ ವೇ ರೂಪಿಸಿಕೊಟ್ಟಂತ ಸಾಹಿತ್ಯ ಅಲ್ಲ ಅವು. ಒಬ್ಬ ವ್ಯಕ್ತಿಯಿಂದ ಅಥವಾ ಹಲ ಹೀಗೆ ಯಾವುದೇ ಒಂದು ಚಿಂತನೆಗಳಿಲ್ಲದೆ ಒಬ್ಬ ವ್ಯಕ್ತಿ ಅಥವಾ ಹಲವಾರು ವ್ಯಕ್ತಿಗಳಿಂದ ಆಯಾ ಕಾಲಘಟ್ಟಕ್ಕೆ ರೂಪಿತವಾದಂತ ವಿಚಾರಗಳೇ ಹೊರತು ಹೀಗೆ ಸಮೂ ಸಾಮೂಹಿಕವಾಗಿ ಕುಳಿತು ಚಿಂತನೆಯನ್ನ ಮಾಡಿ ರೂಪಿಸಿದಂತ ಅನುಭಾವದ ನೆಲೆಯಲ್ಲಿ ರೂಪುಗೊಂಡಂತ ವಿಚಾರಗಳು ಅಲ್ಲಿ ಇಲ್ಲ. ಅದನ್ನ ಹೇಳ್ತಾ ಇದ್ದಾರೆ ಪ್ರಭುದೇವರು. ನಿಜಾನುಭಾವ ಸಂಪಾದನೆಯ ಅರಿಯದ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಹುಸಿ ಅಂತ ಪ್ರಭುದೇವರು ಹೇಳ್ತಾ ಇದ್ದಾರೆ ನೋಡ್ರಿ. ಇನ್ನ ಆದಯ್ಯ ಶರಣರು ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ, ನಾಲ್ಕು ವೇದ, ಇದು ಸಂಖ್ಯಾಶಾಸ್ತ್ರ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ವೇದ, ಹದಿನಾರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ಆಗಮ, ಮೂವತ್ತೆರಡು ಉಪನಿಷತ್ತು, ಇವೆಲ್ಲವೂ ಇವೆಲ್ಲವೂ ಪಂಚಾಕ್ಷರದ ಸ್ವರೂಪವನ್ನು ಅರಿಯದೆ ನಿಂದವು. ಪಂಚಾಕ್ಷರದ ಸ್ವರೂಪವನ್ನು ಅರಿಯದೆ ನಿಂದವು. ಏಳು ಕೋಟಿ ಮಹಾಮಂತ್ರಗಳಿಗೆ ತಾನೇ ಮೂಲ ಮಂತ್ರವಾಗಿ ಸುರತಿಗೆ ಅಣಿಮಾದಿಯ ಕೊಟ್ಟು ಶರಣರಿಗೆ ತ್ರಿನಯನ ಕೊಟ್ಟುದು ಈ ಪಂಚಾಕ್ಷರ ಪ್ರಣವದೊಳಗಡಕವಾದ ಪಂಚಾಕ್ಷರವನ್ನರಿತಲ್ಲಿ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಸಂಜ್ಞೆಯ ವರ್ಣವನ್ನ ಸರ್ವಾಂಗದಲ್ಲಿ ಅಡಗಿದವಯ್ಯ. ಅಂದ್ರೆ ಇಲ್ಲಿ ಬ ಆದಯ್ಯ ಶರಣರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಹದಿನಾಲ್ಕು ವೇದ, ಹದಿನಾರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ಆಗಮ, ಮೂವತ್ತೆರಡು ಉಪನಿಷತ್ತುಗಳು ಇವೆಲ್ಲವೂ ಕೂಡ ಪಂಚಾಕ್ಷರದ ರೂಪ ಸ್ವರೂಪವನ್ನು ಅರಿಯದೆ ನಿಂದವು. ಅವೆಲ್ಲ ಅಲ್ಲಲ್ಲೇ ನಿಂತ್ಬಿಟ್ವಂತೆ. ಯಾ ಪಂಚಾಕ್ಷರ ಅಂತಂದ್ರೆ ಏನು? ನಮಃ ಶಿವಾಯ ಅಂದ್ರೆ ಶಿವನನ್ನ ವೇದಿಸುವುದು, ಶಿವನ ಮೂಲವನ್ನ ಅರಿಯುವುದು, ಶಿವತತ್ವವನ್ನ ಅರಿಯುವುದು. ಅಲ್ಲಿ ಇವೆಲ್ಲವೂ ಕೂಡ ವಿಫಲವಾದವು ಅಂತಕ್ಕಂಥದ್ದು ಆದಯ್ಯ ಶರಣರ ಒಂದು ಚಿಂತನೆ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ವಚನಗಳು ಎಲ್ಲಿಂದ ಬಂದವು ಅಂತವು? ಹನ್ನೆರಡನೇ ಶತಮಾನದ ಶರಣರ ನೈಜ ಜೀವನದ ಅನುಭವದ ಅನುಭಾವದ ಒಂದು ಅಮೃತ ಗೀತೆಗಳು, ಭಾವಗೀತೆಗಳು, ಹೃದಯ ಗೀತೆಗಳು, ವಚನಗಳು. ಅದನ್ನ ಹೇಳ್ತಾ ಇದ್ದಾರೆ. ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಸಂಜ್ಞೆಯ ವರ್ಣವನ್ನ ಸರ್ವಾಂಗದಲ್ಲಿ ಅಡಗಿದವಯ್ಯ. ಈ ಪಂಚಾಕ್ಷರಿಯನ್ನ ನಾನು ವೇದಿಸಿಕೊಂಡೆ, ಶರಣರು ವೇದಿಸಿಕೊಂಡರು. ಅಂದ್ರೆ ನಮಃ ಶಿವಾಯ ಅಂತಕ್ಕಂಥದ್ದನ್ನ, ಎಲ್ಲಾ ಮಂತ್ರಗಳಿಗೆ ಮೂಲ ಮಂತ್ರ ನಮಃ ಶಿವಾಯ ಅಂತಕ್ಕಂಥದ್ದನ್ನ ಬ ಆದಯ್ಯ ಶರಣರು ಹೇಳ್ತಾ ಇದ್ದಾರೆ. ವೇದಂಗಳ ಅದೇ ಆದಯ್ಯ ಶರಣರು ಕೊನೆ ಕೊನೆ ವಚನ ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ವೇದಂಗಳ ಹಿಂದೆ ಹರಿಯದಿರು ಹರಿಯದಿರು, ಶಾಸ್ತ್ರಗಳ ಹಿಂದೆ ಸುಳಿಯದಿರು ಸುಳಿಯದಿರು, ಪುರಾಣಗಳ ಹಿಂದೆ ಬಳಲದಿರು ಬಳಲದಿರು, ಆಗಮಗಳ ಹಿಂದೆ ತೊಳಲದಿರು ತೊಳಲದಿರು, ಸೌರಾಷ್ಟ್ರ ಸೋಮೇಶ್ವರನ ಕೈವಿಡಿದು ಶಬ್ದ ಜಾಲಂಗಳಿಗೆ ಬಳಲದಿರು ಬಳಲದಿರು. ನೋಡಿ, ಒಂದು ಅಂತಿಮ ಸಂದೇಶವನ್ನ ಆದಯ್ಯ ಶರಣರು ಹೇಳ್ತಾ ಇದ್ದಾರೆ. ನೀನು ಸಾಧನೆಯನ್ನ ಮಾಡಬೇಕಾದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಉನ್ನತ ಸಾಧನೆಯನ್ನ ಮಾಡ್ಬೇಕಾದ್ರೆ, ಆತ್ಮಿಕವಾಗಿ ಸಾಧನೆಯನ್ನ ಮಾಡಬೇಕಾದ್ರೆ ನೀನು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಏನ್ ಮಾಡಬಾರ್ದು ಅಂತ ಹೇಳ್ತಾರೆ ಮೊದಲು, ವೇದಂಗಳ ಹಿಂದೆ ಹರಿಯದಿರು ಹರಿಯದಿರು, ವೇದಗಳ ಹಿಂದೆ ಹೋಗಬೇಡ ಹುಡುಕಿಕೊಂಡು, ಸತ್ಯವನ್ನ ಹುಡುಕಿಕೊಂಡು ವೇದಗಳ ಹಿಂದೆ ಹೋಗಬೇಡ, ಸತ್ಯವನ್ನ ಹುಡುಕಿಕೊಂಡು ಶಾಸ್ತ್ರಗಳ ಹಿಂದೆ ಸುಳಿಯದಿರು ಸುಳಿಯದಿರು, ಪುರಾಣಗಳ ಹಿಂದೆ ಬಳಸದಿರು ಬಳಸದಿರು, ಪುರಾಣಗಳನ್ನ ಬಳಸಬೇಡ, ಸತ್ಯವನ್ನ ಹುಡುಕಿಕೊಂಡು ಅಲ್ಲಿ ಸತ್ಯ ಸಿಗೋದಿಲ್ಲ. ಆಗಮಗಳ ಹಿಂದೆ ತೊಳಲದಿರು, ನೀನು ಸತ್ಯವನ್ನ ಸಂಪಾದನೆ ಮಾಡಬೇಕು, ಸಾಧಿಸಬೇಕು, ಸತ್ಯವನ್ನೇ ಸಾಧಿಸಬೇಕು, ಹುಡುಕಿಕೊಂಡು ಹೋಗಬೇಕು ಅಂತಂದ್ರೆ ಆ ಪುರಾಣಗಳ ಹಿಂದೆ ಆಗಮಗಳ ಹಿಂದೆ ಹೋದ್ರೆ ಖಂಡಿತ ಸಿಗೋದಿಲ್ಲ ಅಂತಕ್ಕಂಥದ್ದು ಆದಯ್ಯ ಶರಣರ ಒಂದು ನಿಲುವು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಶಬ್ದ ಜಾಲಂಗಳಿಗೆ ಬಳಲದಿರು ಬಳಲದಿರು. ಇವೆಲ್ಲ ಬರೀ ಶಬ್ದ ಜಾಲಂಗಳು. ಯಾವುದು? ವೇದ, ಆಗಮ, ಶ್ರುತಿ, ಸ್ಮೃತಿ, ಪುರಾಣ ಅಂತ ಏನಿದಾವೆ ಇವೆಲ್ಲವೂ ಕೂಡ ಬರೀ ಶಬ್ದ ಜಾಲಂಗಳೇ ಹೊರತು ಅಲ್ಲಿ ಶಿವನ ನಿಲುಕಡೆ ಸಿಗೋದಿಲ್ಲ.
ಸತ್ಯದ ಒಂದು ಆತ್ಯಂತಿಕ ಸತ್ಯ ನಿನಗೆ ಸಿಗೋದಿಲ್ಲ. ಅದು ಸಿಗಬೇಕಾದ್ರೆ ಎಲ್ಲಿ ಅಂತಂದ್ರೆ, ಮೊದಲಿಗೆ ಗುರು ಬಸವಣ್ಣನವರು ಹೇಳಿದ್ರಲ್ಲ, ಅದು ತ್ರಿವಿಧ ದಾಸೋಹದಲ್ಲಿ ಅಲ್ಲದೆ ಕಾಣಬಾರದು, ಅದು ಮತ್ತಿನ್ನೆಲ್ಲಿಯೂ ಸಿಗೋದಿಲ್ಲ. ನಿನ್ನ ಜೀವನದಲ್ಲಿ ನೀನು ಮಾಡ್ತಕ್ಕಂಥ ತ್ರಿವಿಧ ದಾಸೋಹ, ಕಾಯಕ ಮತ್ತೆ ದಾಸೋಹ, ಇಲ್ಲಿ ಈ ಎರಡು ಮಂತ್ರಗಳ ಮೂಲಕ ಮಾತ್ರ ಸಿಗುತ್ತೆ ಹೊರತು ಇದನ್ನ ಕಳೆದು ಇನ್ನೆಲ್ಲಿಯೂ ನಿನಗೆ ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮ ಶರಣರ ಒಂದು ಅನುಭವದ ನುಡಿಗಳು. ಇವು ಕೆಲವು ವಚನಗಳು ಮಾತ್ರ ನಾನು ಇಲ್ಲಿ ಆಯ್ದುಕೊಂಡಿರ್ತಕ್ಕಂಥದ್ದು. ಇಂಥ ನೂರಾರು ವಚನಗಳಿದ್ದಾವೆ. ವೇದಗಳಿಂದ, ಶಾಸ್ತ್ರಗಳಿಂದ, ಉಪನಿಷತ್ತುಗಳಿಂದ, ಪುರಾಣಗಳಿಂದ ಈ ವಚನ ಸಾಹಿತ್ಯ ಸೃಷ್ಟಿ ಆಗಿಲ್ಲ ಅಂತ ನಿರೂಪಣೆ ಮಾಡಲಿಕ್ಕೆ ನಾನು ಕೆಲವೇ ಕೆಲವು ವಚನಗಳನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಹಾಗಾಗಿ ಇಂಥ ವಚನಗಳ ಆಧಾರದ ಮೇಲೆ ನಾವು ಹೇಳುವುದಾದರೆ, ವಚನಗಳು Kannada ದ ಆಸ್ತಿ. ಅವು Kannada ದ ಮೂಲದಿಂದ, Kannada ದ ಹೃದಯಗಳಿಂದ, Kannada ದ ಕಸುಬುದಾರರಿಂದ, ಶ್ರಮಜೀವಿಗಳಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಅವರ ಒಂದು ಅನುಭಾವದ ಹೃದಯದ ಗೀತೆಗಳಾಗಿ ಹೊರಹೊಮ್ಮಿದಂಥ ಒಂದು ಅದ್ಭುತ ಸಾಹಿತ್ಯ. ಅಂಥ ಸಾಹಿತ್ಯ ನಮ್ಮ ಕೈಲಿದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಬೇಕಾದಂಥದ್ದು ನಮ್ಮಗಳ ಕರ್ತವ್ಯ. ನಮ್ಮಗಳ ನಮ್ಮ ಜೀವನವನ್ನ ಈ ವಚನಗಳ ಸಾಹಿ ವಚನ ಸಾಹಿತ್ಯದ ಬೆಳಕಿನಲ್ಲಿ ನಾವು ಮುನ್ನಡೆಸಬೇಕಾದದ್ದು ನಮ್ಮ ಒಂದು ಏನು, ಅದೇ ನಾವು ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಅದು ಬಿಟ್ಟು ಶರಣರಿಗೆ ಪೂಜೆ ಮಾಡ್ತಕ್ಕಂಥದ್ದೇ ಆಗ್ಲಿ, ಮತ್ತೊಂದೇ ಆಗ್ಲಿ, ಹಣ್ಣು ಕಾಯಿ ಹಿಡಿಯೋದಂಥದ್ದೇ ಆಗ್ಲಿ, ಅದು ಶರಣರಿಗೆ ಗೌರವ ಸೂಚಿಸ್ತಕ್ಕಂಥದ್ದಲ್ಲ. ನಾವು ಶರಣರಿಗೆ ಕೊಡುವ ಗೌರವ ಎಂದರೆ ವಚನಗಳನ್ನ ಓದುವುದು, ವಚನಗಳನ್ನ ಅರಿಯುವುದು, ಆ ರೀತಿ ನಡೆಯುವುದಕ್ಕೆ ಪ್ರಯತ್ನವನ್ನ ಪಡುವುದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.